Hi friends, welcome to my channel. Amruthadhaare ಧಾರಾವಾಹಿಯಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಗೌತಮು ಹೇಗಾದರೂ ಮಾಡಿ ಭೂಮಿಕನಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿರ್ತಾನೆ. ಈ ಕಡೆ ಭೂಮಿಕನೂ ಕಾಯ್ತಾ ಇರ್ತಾಳೆ. ಗೌತಮ್, ನೀವು ಈಗ ಬಂದರೆ ನಾನು ನಿಮಗೋಸ್ಕರನೇ ಕಾಯ್ತಾ ಇದ್ದೆ, ಅಮ್ಮ ಏನೋ ಗೌತಮ್ ಆಫೀಸಿಂದ ಬರಬೇಕಾದ್ರೆ ಸರ್ಪ್ರೈಸ್ ಕೊಡ್ತಾರೆ ಅಂತ ಇದ್ದರು, ಏನು ಹೇಳಿ ಅಂತ ಹೇಳಿದಾಗ, ಸರಿ ಹೇಳ್ತೀನಿ, ಅದಕ್ಕಿಂತ ಮುಂಚೆ ಕಣ್ಮುಚ್ಚಿ ಅಂತ ಹೇಳಿ ಗೌತಮ್ ಅಂದಾಗ ಸರಿ ಅಂತ ಹೇಳಿ ಕಣ್ಮುಚ್ಚುತ್ತಾಳೆ. ಕಣ್ಮುಚ್ಚಿದ ತಕ್ಷಣ ಈಗ ಕಣ್ಬಿಟ್ಟು ನೋಡಿ ಅಂದ ತಕ್ಷಣ ಭೂಮಿಕನಿಗೆ ತುಂಬ ಖುಷಿಯಾಗತ್ತೆ. ಮಲ್ಲಿ ಅಂತೂ ಇಂತೂ ನಿಮ್ಮ ಗಿಫ್ಟು ತುಂಬ ಚೆನ್ನಾಗಿದೆ ಅಂತ ಹೇಳಿ, ಮಲ್ಲಿ ಬಾ ಕೂತ್ಕೋ, ಇಷ್ಟು ದಿನ ಆಯಿತು ನೀನು ನೋಡಿ, ಆ ಊರಿಗೆ ಹೋಗೋದು ಹೋಗ್ಬಿಟ್ಟೆ, ನನ್ನನ್ನು ಮರ್ತೇ ಬಿಟ್ಟೆ ಅಲ್ವಾ ಅಂತ ಹೇಳಿ ಮಾತಾಡ್ಸ್ತಾ ಇರ್ತಾಳೆ. ಇಬ್ಬರು ಹಾಗೆ ನಿಲ್ಲಕ್ಕ ನಿಮ್ಮನ್ನು ನೋಡಬೇಕು ಅಂತೇಳಿ ತುಂಬ ಆಸೆ ಆಗ್ತಾಯಿತ್ತು ಅಂತ ಹೇಳಿ ಮಾತಾಡ್ತಾ ಇರ್ತಾರೆ ಇಬ್ಬರು. ಹಾಗೆ ಭೂಮಿಕಾ ಗೌತಮ್ಗೆ ತುಂಬ thanks ಇಂಥ ಒಳ್ಳೆ ಗಿಫ್ಟ್ ಕೊಟ್ಟಿದ್ದಕ್ಕೆ ಅಂತ ಹೇಳಿ ಹೇಳ್ತಾಳೆ. ಚೆನ್ನಾಗಿದ್ದೀರಾ ಅಂತ ಹೇಳಿದಾಗ, ಏನು ಈಗ ಕೇಳ್ತಾ ಇದೆಯಾ ಚೆನ್ನಾಗಿದ್ದೀರಾ ಅಂತ ಹೇಳಿ, ಊರಿಗೆ ಹೋಗಿ ಎಷ್ಟು ದಿನ ಆಯಿತು, ಒಂದಾದರೂ ಫೋನ್ ಮಾಡಿದ್ದೆ ನೀನು, ಹೇಗಿದ್ದೀರಾ ಏನು ಅಂತ ಕೇಳೋಕ್ಕೆ. ಸುಮ್ಮನೆ ಜಗಳ ಆಡ್ತಾ ಇರ್ತಾರೆ. ಆಗ ಮಲ್ಲಿ, ಅಕ್ಕವರೇ ಇವತ್ತು ನನ್ನ ಹುಟ್ಟುಹಬ್ಬ, ಅದಕ್ಕಾದರೂ ನೀವು ವಿಶ್ ಮಾಡಿದ್ರಾ, ಎಲ್ಲ ಹೋಗಿ ಬಂದ್ಯಾ, ನೀನು ದೇವಸ್ಥಾನಕ್ಕೆಲ್ಲ ಹೋಗ್ತೀಯಾ ಅಂತ ಹೇಳಿ ನಾನು ಮಾಡಲಿಲ್ಲ ಅಷ್ಟೇ, ಆಮೇಲೆ ಮಾಡೋಣ ಅಂದ್ಕೊಂಡೆ, ಸಾರಿ ಮಲ್ಲಿ, ಹ್ಯಾಪಿ ಬರ್ತಡೇ ಅಂತ ಹೇಳಿ ಅವಳನ್ನು ತಪ್ಕೊತಾಳೆ. ಹೋಗಿ ಅಕ್ಕೋರೆ ಈಗ ವಿಶ್ ಮಾಡ್ತಾಯಿದ್ದೀರಾ ಅಂತ ಹೇಳಿ ಸುಮ್ಮನೆ ನಗಾಡ್ಕೊಂಡು, ಆದರೂ ನಂಗೆ ತುಂಬ ಖುಷಿ ಆಯ್ತು ಅಕ್ಕೋರೆ, ನಿಮ್ಮ ಹೊಟ್ಟೆಲೂ ಪಾಪು ಬರ್ತಾಯಿದೆ ಅಂತ ಕೇಳಿ, ಹಾಗಾಗಿ ಗೊತ್ತಾದ ತಕ್ಷಣ ಬಿರ್ರನೆ ಅಲ್ಲಿಂದ ಹೊರಟು ಬಂದ್ಬಿಟ್ಟೆ. ತುಂಬ ಖುಷಿ ಆಯಿತು. ನಾನು ಬಸ್ರಿ ಇದ್ದಾಗ ನೀವು ನನ್ನ ತುಂಬ ಚೆನ್ನಾಗಿ ಆರೈಕೆ ಮಾಡಿದ್ದೀರಾ, ಈಗ ನೀವು ಬಸ್ರಿ ಆಗಿದ್ದೀರಾ, ನಾನು ನಿಮ್ಮನ್ನು ಚೆನ್ನಾಗಿ ಆರೈಕೆ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ವೇ ಒಂದು ಫೋನ್ ಆದರೂ ಮಾಡಿ ಬರಬೇಕಿತ್ತು ತಾನೇ ಅಂತ ಹೇಳಿ ಭೂಮಿಕಾ ಹೇಳ್ತಾ ಇರ್ತಾರೆ. ನಾನು ಮಾಡ್ತೀನಿ ಅಂದೆ, ಆದರೆ ಭಾವನೆ ಬೇಡ ಅಂದರು ಅಂದಾಗ ಓ ಭೂಮಿಕಾ ನಕ್ಕೊಂಡು, ಓ ಸರ್ಪ್ರೈಸ್ ಗಿಫ್ಟ್ ಅಲ್ಲ, ಅದಕ್ಕೆ ನಿಮ್ಮ ಭಾವನೆ ಹೇಳಿರ್ತಾರೆ ಬಿಡು ಅಂತ ಹೇಳಿ, ಹಾಗೆ ಜಯದೇವ್ ಬಗ್ಗೆ ಕೇಳಿದ್ದಕ್ಕೆ ಸುಮ್ಮನೆ ಆಗ್ತಾಳೆ. ಇದು ಮುಂದಿನ ಸಂಚಿಕೆಯಲ್ಲಿ ನೋಡ್ಬೋದು. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.